ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿರುವಂತಹ ಈ TV ಯೂನಿಟ್ನ ಒಂದು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತಂದ್ಬಿಟ್ಟು ಮೀಶೋದಿಂದ ಕೆಲವೊಂದು ಹೋಮ್ ಡೆಕೋರೇಟಿವ್ ಐಟಮ್ಸ್ನ ತರಿಸಿದ್ದೆ. ಈ ಐಟಮ್ಸ್ನ ಯಾವ ರೀತಿ ಪ್ಯಾಕಿಂಗ್ ಮಾಡಿರ್ತಾರೆ, ಹಾಗೆ ಈ ಐಟಮ್ಸ್ ಕಾಸ್ಟ್ ಎಷ್ಟು, ನಾನು ಯಾವ ರೀತಿ ಡೆಕೋರೇಟ್ ಮಾಡ್ತೀನಿ ಅಂತಂದ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನೊಂದು 6 ಐಟಮ್ಸ್ನ ಬುಕ್ ಮಾಡಿದ್ದೆ. ಅನ್ಬಾಕ್ಸಿಂಗ್ ಮಾಡೋದಕ್ಕೋಸ್ಕರ ನನ್ನ ಹಸ್ಬೆಂಡ್ ಕೇಳಿದ್ರು, ನಾನೇ ಮಾಡ್ತೀನಿ ಕೊಡು ಅಂತ. ಹಾಗಾಗಿ ಅವ್ರು ಕೊಟ್ಟಿದ್ದೀನಿ. ಈಗ ಎಲ್ಲ ಅನ್ಬಾಕ್ಸಿಂಗ್ ಮಾಡ್ತಿದ್ದಾರೆ. ಎಲ್ಲ ಐಟಮ್ಸ್ ಬರೋದಕ್ಕೆ ಒಂದು ವಾರ ಟೈಮ್ ತಗೊಂತು. ಈಗ ನಾನು ಒನ್ ಬೈ ಒನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಪ್ಯಾಕಿಂಗ್ ಮಾಡಿದ್ದಾರೆ, ಹಾಗೆ ನಾನು ಯಾವ ಐಟಮ್ಸ್ನ ತರಿಸಿದ್ದೀನಿ ಅಂತಂದ್ಬಿಟ್ಟು. ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಯಾವ ಐಟಮ್ಸು ಡ್ಯಾಮೇಜ್ ಆಗದೇ ಇರೋ ರೀತಿ ಎಲ್ಲ ಕವರ್ ಮಾಡಿ ಪ್ಯಾಕಿಂಗ್ ಮಾಡಿದರು. ನಾನು ಮೊದಲೇ ಹೇಳ್ಬಿಡ್ತಿದ್ದೀನಿ, ಇದಂತೂ ಯಾವುದೇ ಪ್ರಮೋಷನ್ ವೀಡಿಯೋ ಅಂತೂ ಅಲ್ವೇ ಅಲ್ಲ. ಯಾಕಂದರೆ ತುಂಬ ಯೂಟ್ಯೂಬರ್ಸು ಮೀಶೋ ಆ್ಯಪ್ ಬಗ್ಗೆ ಒಂದು ಪ್ರಮೋಷನ್ ವೀಡಿಯೋಗಳು ಮಾಡಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಇದು ಪ್ರಮೋಷನ್ ವೀಡಿಯೋ ಅಂತ ತಿಳ್ಕೊಬೇಡಿ. ನಾನೇ ದುಡ್ಡು ಕೊಟ್ಟು ತೊಗೊಂಡಿರುವಂಥದ್ದು. ಸುಮಾರು ಈ ಎಲ್ಲ ಐಟಮ್ಸ್ಗೂ ನನಗೆ 2100 ರೂಪಾಯಿ ಆಯಿತು. ನಮ್ಮನೆ TV ಯೂನಿಟನ್ನು ಒಂದು ಸ್ವಲ್ಪ ಸಿಂಪಲ್ಲಾಗೆ ಇಟ್ಕೊಂಡಿದ್ದೆ ನಾನು, ಯಾಕಂದರೆ ಈ ಕ್ಲೀನಿಂಗ್ ಎಲ್ಲ ಈಸಿ ಆಗುತ್ತೆ ಅಂತಂದ್ಬಿಟ್ಟು. ಈ ಡೆಕೋರೇಟಿವ್ ಐಟಮ್ಸ್ ಇದ್ದಷ್ಟು ಕ್ಲೀನಿಂಗ್ ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ಒಂದು ಸ್ವಲ್ಪ ಸಿಂಪಲ್ಲಾಗೆ ಇಟ್ಕೊಂಡಿದ್ದೆ. ಒಂದು 3 ಶೋ ಪೀಸ್ ಇಟ್ಟಿದ್ದೆ ಅಷ್ಟೇ. ಒಂದು ಕುಬೇರ ಇಟ್ಟಿದ್ದೆ, ಒಂದು ತೊಟ್ಲು ಮತ್ತು ಒಂದು ಪೆನ್ ಸ್ಟ್ಯಾಂಡು ಇಷ್ಟೇ ಇಟ್ಕೊಂಡಿದ್ದೆ. ಅದೇ ನೋಡಿ ನೋಡಿ ಒಂದು ಸ್ವಲ್ಪ ಬೋರ್ ಆಯಿತು. ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮೀಶೋದಿಂದ ಕೆಲವೊಂದು ಐಟಮ್ಸ್ನ ತರಿಸಿದ್ದೀನಿ. ಈ ಶೋ ಪೀಸ್ ಬಂದು 7 ಚಕ್ರ ಕ್ರಿಸ್ಟಲ್ ಮನಿ ಟ್ರೀ ಅಂತಂದ್ಬಿಟ್ಟು, ಇದ್ರ ಕಾಸ್ಟ್ ಬಂದುಬಿಟ್ಟು 363 ರೂಪಾಯಿ. ಇದ್ರ ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು, ಏನು ಡ್ಯಾಮೇಜ್ ಆಗಿಲ್ಲ. ಇದನ್ನು ನಾನು ನನ್ನ ಹಸ್ಬೆಂಡ್ ವರ್ಕಿಂಗ್ ಟೇಬಲ್ ಮೇಲೆ ಇಡೋಣ ಅಂತಂದ್ಬಿಟ್ಟು ತರಿಸಿದ್ದೀನಿ. ಹಾಗೆ ಇದು ವಾಸ್ತುಗೂ ಅಷ್ಟೇ ಒಳ್ಳೆಯದಂತೆ. ಮನೆ ಡೆಕೋರೇಟ್ ಮಾಡೋದು ಅಂತಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಅದರಲ್ಲೂ ನಾವು ಬಜೆಟ್ ಫ್ರೆಂಡ್ಲಿಯಾಗಿ ಡೆಕೋರೇಟ್ ಮಾಡಬೇಕು, ನೋಡೋದಕ್ಕೂ ನಮ್ಮನೆ ಚೆನ್ನಾಗಿ ಕಾಣಬೇಕು ಅಂತಂದರೆ ಮೀಶೋದಲ್ಲಿ ತುಂಬಾ ಐಟಮ್ಸ್ ಇರುತ್ತೆ. ಹಾಗೆ ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಬಜೆಟು ನಮಗೆ ಅಷ್ಟೇ ಕಡಿಮೆಯಾಗಿ ಸಿಗುತ್ತೆ. ಈಗ ನೆಕ್ಸ್ಟು ಇನ್ನೊಂದು ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಶೋ ಪೀಸ್ಗೂ ಅಷ್ಟೇ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಹಾಗೆ ಕವರ್ಸ್ ಎಲ್ಲ ಇಟ್ಟು ಏನು ಡ್ಯಾಮೇಜ್ ಆಗದೇ ಇರಲಿ ಅಂತಂದ್ಬಿಟ್ಟು ಒಂದು 3-4 ಬಾಕ್ಸ್ ಇದೇ ರೀತಿ ಪ್ಯಾಕಿಂಗ್ ಮಾಡಿ, ಒಳಗಡೆನೂ ಅಷ್ಟೇ ಪೇಪರ್ಸ್ ಎಲ್ಲ ಹಾಕಿಬಿಟ್ಟು ಪ್ಯಾಕಿಂಗ್ ಮಾಡಿದ್ದಾರೆ. ಏನು ತೊಗೊಂಬರೋವಾಗ ಆ ಕಡೆ ಈ ಕಡೆ ಸರ್ದು ಏನು ಡ್ಯಾಮೇಜ್ ಆಗಬಾರ್ದು ಅಂತಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು ಅಷ್ಟೇ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಿದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು. ಇನ್ನು ನಾನು ಬೇರೆ ಬೇರೆ ಐಟಮ್ಸ್ನ ತರಿಸ್ಕೋಬೇಕು, ಫಸ್ಟು ಟ್ರೈ ಮಾಡೋಣ ಮೀಶೋದಲ್ಲಿ ಹೇಗಿರುತ್ತೆ ಅಂತಂದ್ಬಿಟ್ಟು ಫಸ್ಟ್ ಟೈಮ್ ನಾನು ಈ ರೀತಿ ಎಲ್ಲ ಶೋ ಪೀಸ್ನ ತರಿಸಿದ್ದೀನಿ. ಇನ್ನು ನೋಡಿದ್ದೀನಿ, ಚೆನ್ನಾಗಿದೆ. ನೆಕ್ಸ್ಟು ಇನ್ನೊಂದು ಕೆಲವೊಂದಷ್ಟು ಐಟಮ್ಸ್ನ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಈ ಶೋ ಪೀಸ್ ಬಂದು ಬುದ್ಧ ಐಡಲ್ಸು. ಈ ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತ ಇರುತ್ತಲ್ಲ, ಆ ಬುದ್ಧ ಐಡಲ್ಸ್ ಇವು. ತುಂಬಾ ಇಷ್ಟ ಆಯಿತು. ಇದ್ರ ಮೇಲೆ ಒಂದು ರೀತಿ ಟೋಪಿಯಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನನಗೆ ತುಂಬ ದಿನದಿಂದ ಅಂದ್ಕೊತಿದ್ದೆ ಈ ಒಂದು ಬುದ್ಧ ಐಡಲ್ಸ್ನ ತಗೋಬೇಕು ಅಂತಂದ್ಬಿಟ್ಟು. ಫಸ್ಟು ಇದನ್ನೇ ನಾನು ನೋಡಿಬಿಟ್ಟು ನಾನು ಬುಕ್ ಮಾಡಿದ್ದು. ಈ ಬುದ್ಧ ಐಡಲ್ಸು ಒಂದು 4 ಇರುತ್ತೆ. ಇದ್ರ ಕಾಸ್ಟ್ ಬಂದುಬಿಟ್ಟು 277 ರೂಪಾಯಿ. ಇದ್ರ ಟೋಪಿಗಳು ಒಂದು ಸ್ವಲ್ಪ ಮುರ್ಕೊಂಡಿರುತ್ತೆ. ಆ ಗಮ್ ಏನಾದರೂ ಇದ್ದರೆ ಅಂಟಿಸ್ಕೋಬೋದು, ಇಲ್ಲಾಂದರೆ ಪ್ಲೈನಾಗೂ ಸಹ ಸಿಗುತ್ತೆ. ಗಮ್ ಇದ್ದರೆ ಈ ಥರದ್ದೇ ಬೇಕು, ಈ ಡಿಸೈನ್ನೇ ಬೇಕು ಅಂತಂದರೆ ಒಂದು ಸ್ವಲ್ಪ ಮುರ್ಕೊಂಡಿರುತ್ತೆ ಅಷ್ಟೇ. ಅದನ್ನು ಗಮ್ ಹಾಕ್ಕೊಂಡು ಅಂಟಿಸ್ಕೊಂಡ್ರೆ ಅದು ಅಷ್ಟೇ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಬಾಕ್ಸನ್ನ ನಾವು ಓಪನ್ ಮಾಡಿದ್ದೀವಿ. ಇದು ಫ್ಲವರ್ ಪಾಟ್ಸು. ಈ ಫ್ಲವರ್ ಪಾಟ್ಸು ಅಷ್ಟೇ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನನಗೆ ತುಂಬಾ ಇಷ್ಟ ಆಯಿತು. ಇದ್ರ ಕಾಸ್ಟ್ ಬಂದುಬಿಟ್ಟು 218 ರೂಪಾಯಿ. ಅದೇ ನಾವು ಇದನ್ನು ಅಂಗಡಿಗಳಲ್ಲಿ ತೊಗೊತೀವಿ ಅಂತಂದರೆ ಏನಿಲ್ಲ ಅಂತಂದರೂ ಇದಕ್ಕೆ 500 ರುಪೀಸ್ ಕೊಡಬೇಕಾಗುತ್ತೆ. ನಾವು ಆನ್ಲೈನಲ್ಲಿ ತೊಗೊಂಡ್ರೆ ತುಂಬಾ ಕಡಿಮೆ ಆಗಿ ಸಿಗುತ್ತೆ, ಹಾಗೆ ನಮಗೆ ಬಜೆಟ್ ಫ್ರೆಂಡ್ಲಿಯಾಗಿರುತ್ತೆ. ಈಗ ನಾವು ಇನ್ನೊಂದು ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀವಿ. ಈ ಬಾಕ್ಸಲ್ಲಿ ಏನಿದೆ ಅಂತಂದ್ಬಿಟ್ಟು ನೋಡಬೇಕು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅವ್ರು ಪ್ಯಾಕ್ ಮಾಡಿಕೊಟ್ಟಿದ್ದಾರೆ ಅಂತಂದ್ಬಿಟ್ಟು. ಎರಡೆರಡು ಬಾಕ್ಸ್ ಪ್ಯಾಕ್ ಮಾಡಿದ್ದಾರೆ, ಹಾಗೆ ಮೇಲೆ ಕವರ್ ಹಾಕ್ಬಿಟ್ಟು ಅಷ್ಟೇ ಪ್ಯಾಕ್ ಮಾಡಿದ್ದಾರೆ, ಏನು ಡ್ಯಾಮೇಜ್ ಆಗದೆ ಇರಲಿ ಅಂತಂದ್ಬಿಟ್ಟು. ಇದು ಬಂದುಬಿಟ್ಟು ಕಪಲ್ಸು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಗೋಲ್ಡನ್ ಕಲರಲ್ಲಿ ತೊಗೊಂಡಿದ್ದೀನಿ ನಾನು ಕಪಲ್ಸ್ನ. ಇದ್ರ ಕಾಸ್ಟ್ ಬಂದುಬಿಟ್ಟು 284 ರೂಪಾಯಿ. ನೋಡೋದಕ್ಕೆ ಚೆನ್ನಾಗಿರುತ್ತೆ, TV unit ಮೇಲೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು ಇದನ್ನ ನಾನು ತರಿಸಿದ್ದೀನಿ. ನೆಕ್ಸ್ಟ್ ಈಗ ನಾವು ಇನ್ನೊಂದು ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನಿದೆ ಅಂತಂದ್ಬಿಟ್ಟು ನೋಡಬೇಕು. ಒಂದು 2 ಡೇಸ್ ಬಂತು ಈ show pieces ಬಾಕ್ಸ್ ಎಲ್ಲ. ಫಸ್ಟೇ ಒಂದು 4 ಬಾಕ್ಸ್ ಬಂತು, ಸೆಕೆಂಡ್ ಡೇ ಇನ್ನೊಂದೆರಡು ಬಾಕ್ಸ್ ಬಂತು, 2 ಡೇಸ್ ಬಂತು ಈ 6 ಬಾಕ್ಸೂ. ನಾನೊಂದು ಸ್ವಲ್ಪ ಮನೆಯಲ್ಲಿ ವಸ್ತುಗಳನ್ನ ಕಡಿಮೆನೇ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ನನಗೊಂದು ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾವು ಮನೆ ಚೇಂಜ್ ಮಾಡ್ಕೊಂಡು ಬರುವಾಗ, ಈ ಮನೆಗೆ ಬರುವಾಗ ಸುಮಾರಷ್ಟು show pieces ಒಡೆದೋಯ್ತು, ಮತ್ತು ಗಾಜಿನ ಐಟಮ್ಸ್ ಎಲ್ಲ ಒಡೆದೋಗ್ಬಿಡ್ತು. ಹಾಗಾಗಿ ನನಗೆ ಅವತ್ತಿಂದ ಜಾಸ್ತಿ ತೊಗೋಬಾರ್ದು ವಸ್ತುಗಳು, ಸ್ವಂತ ಮನೆ ಇದೆ ತೊಗೋಬೇಕು. ಈ ಚೇಂಜ್ ಮಾಡ್ತಾಯಿದ್ರೆ ನಾವು ವಸ್ತುಗಳನ್ನ ತೊಗೊಂಡಿಟ್ಕೊಂಡ್ರೆ ಒಡೆದೋಗ್ಬಿಡುತ್ತೆ, ಸುಮ್ಮನೆ ದುಡ್ಡು ಹಾಕಿ ನಾವು ತೊಗೊಂಡ್ರು ವೇಸ್ಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ಒಂದಷ್ಟು ಐಟಮ್ಸ್ನ ಕಡಿಮೆಯಾಗೇ ಇಟ್ಕೊಂಡಿದ್ದೀನಿ.
ಈ ಶೋ ಪೀಸ್ ಬಂದು ಸ್ವ್ಯಾನ್ಸು. ಇದ್ರ ಕಾಸ್ಟ್ ಬಂದುಬಿಟ್ಟು 459 ರೂಪಾಯಿ. 2 ಪೀಸ್ ಬಂದಿದೆ. ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಒಂದು ದೊಡ್ಡ ಬಾತ್ಕೋಳಿ, ಇನ್ನೊಂದು ಚಿಕ್ಕ ಬಾತ್ಕೋಳಿ. ನೋಡೋದಕ್ಕೆ ತುಂಬ ಮುದ್ದು ಮುದ್ದಾಗಿದೆ. ಇದಿಷ್ಟು ಫಸ್ಟೇ ಬಂದಿರುವಂತಹ ಶೋ ಪೀಸಸ್ಸು. ಒಂದು 4 ಬುದ್ಧ ಐಡಲ್ಸು, ಒಂದು 2 ಸ್ವಾನ್ಸು, ಕಪಲ್ಸು, ಫ್ಲವರ್ ಪಾಟ್ಸ್ ಒಂದೆರಡು, ಮತ್ತು crystal money tree. Next day ಇನ್ನೊಂದೆರಡು ಶೋ ಪೀಸ್ ಬಾಕ್ಸ್ನ ತೊಗೊಂಬಂದು ಕೊಟ್ಟರು. ಇವೆರಡು ಬಾಕ್ಸು ಲಾಸ್ಟ್ ಆಗಿತ್ತು. ನಾನು 6 ಶೋ ಪೀಸ್ನ ಬುಕ್ ಮಾಡಿದ್ದೆ. 2 ದಿನದಲ್ಲಿ ಅವರು ಡೆಲಿವರಿ ಕೊಟ್ಟರು. ಈ ಶೋ ಪೀಸ್ ಬಂದು ನಾನು ಸೈಕಲ್ನ ಬುಕ್ ಮಾಡಿದ್ದೆ. ಇದ್ರ ಕಾಸ್ಟ್ ಬಂದುಬಿಟ್ಟು 331 ರೂಪಾಯಿ. ಒಂದು ಸ್ವಲ್ಪ ದೊಡ್ಡದಾಗೆ ಆಯಿತು. ನಮ್ಮ TV ಯೂನಿಟಲ್ಲಿ ಗ್ಲಾಸ್ ಮೇಲೆ ಇಡಬೇಕು ಅಂತ ನಾವು ತರಿಸಿದ್ದು. ಇದೊಂದು ಸ್ವಲ್ಪ ದೊಡ್ಡದಾಗಾಯಿತು. ಅದನ್ನೇ ಅವ್ರು ಹೇಳ್ತಿದ್ದಾರೆ, ಅಲ್ಲಿ ನೋಡಿದ್ರೆ ಚಿಕ್ಕದಾಗಿ ಕಾಣ್ತಾಯಿತ್ತು, ಒಂದು ಸ್ವಲ್ಪ ದೊಡ್ಡದಾಯಿತು ಅಂತಂದ್ಬಿಟ್ಟು. ನನಗೆ ತುಂಬ ದಿನದಿಂದ ಆಸೆ ಇತ್ತು ಸೈಕಲ್ನ ತೊಗೋಬೇಕು ಅಂತಂದ್ಬಿಟ್ಟು. ನಾವು ಒಂದು ಸಲ ಟ್ರಿಪ್ ಹೋಗಿದ್ದಾಗ ಶ್ರೀರಂಗಪಟ್ಟಣದಲ್ಲೋ ಎಲ್ಲೋ ನಾವು ಕೇಳಿದ್ವಿ ಸೈಕಲ್ನ. ಇನ್ನು ಸ್ವಲ್ಪ ಚಿಕ್ಕದಾಗಿತ್ತು ಆ ಸೈಕಲ್ಲು. ಅದಕ್ಕೆ ಅಲ್ಲಿ 900 ರೂಪಾಯಿ ಹೇಳಿದರು. ನಾವು ಎಲ್ಲೇ ಆಗಲಿ ಟೂರ್ಗೆ ಹೋಗಿದ್ದಾಗ ಅಲ್ಲಿ ತೊಗೊಳೋದಕ್ಕೆ ಹೋಗಬಾರ್ದು, ತುಂಬ ಕಾಸ್ಟ್ಲಿಯಾಗಿ ಹೇಳ್ತಾರೆ ಅವರು. ನೆಕ್ಸ್ಟ್ ಈಗ ನಾವು ಕೊನೆಯದಾಗಿ ಇದು ಲಾಸ್ಟ್ ಒನ್ ಬಾಕ್ಸು, ಅದನ್ನ ಓಪನ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಬುದ್ಧ ಇರಬೇಕು. ಬುದ್ಧ ಐಡಲ್ಸ್ನ ನಾನು ಬುಕ್ ಮಾಡಿದ್ದೆ, ಅದೇ ಇರುತ್ತೆ ಈ ಬಾಕ್ಸಲ್ಲಿ. ಬುದ್ಧ ಐಡಲ್ಲೇ ಇದು. ನಾನೊಂದು ಸ್ವಲ್ಪ ಚಿಕ್ಕದಾಗಿರುವಂತಹ ಬುದ್ಧ ಐಡಲ್ನೇ ತೊಗೊಂಡಿದ್ದೀನಿ. ಮನೆಯಲ್ಲಿ ಬುದ್ಧ ಐಡಲ್ ಒಂದು ಇರಬೇಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬುದ್ಧ ಬಂದು ಶಾಂತಿಯ ಸಂಕೇತ ಅಂತಾರೆ. ಹಾಗಾಗಿ ಬುದ್ಧನ ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಇದ್ರ ಕಾಸ್ಟ್ ಬಂದುಬಿಟ್ಟು ನನಗೆ 193 ರೂಪಾಯಿ ಏನೋ ಆಯಿತು. ನಾನೊಂದು ಸ್ವಲ್ಪ ಸಿಂಪಲ್ಲಾಗಿರುವಂತಹ ಬುದ್ಧನೇ ತೊಗೊಂಡಿದ್ದೀನಿ. ಸ್ಟೋನ್ಸ್ ಎಲ್ಲ ಇರುವಂತಹ ಬುದ್ಧನ ತೊಗೊಂಡಿಲ್ಲ. ನನ್ನ ಹಸ್ಬೆಂಡ್ ಬೇಡ, ಸಿಂಪಲ್ಲಾಗಿದ್ರೇ ನೋಡೋದಕ್ಕೆ ಚೆನ್ನಾಗಿರುತ್ತೆ ಬುದ್ಧ ಅಂತಂದರು. ಹಾಗಾಗಿ ನಾನು ಸಿಂಪಲ್ಲಾಗಿರುವಂತಹ ಬುದ್ಧನೇ ತೊಗೊಂಡಿದ್ದೀನಿ. ಈ ಎಲ್ಲ ಶೋ ಪೀಸಸ್ನ TV ಯೂನಿಟಲ್ಲಿ ಈ 4 ಗ್ಲಾಸ್ ಮೇಲೆ ಇಡೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಮೊದಲು ಇಲ್ಲಿ 3 ಗ್ಲಾಸ್ ಮೇಲೆ ಒಂದು ಕುಬೇರ, ಒಂದು ತೊಟ್ಲು ಮತ್ತು ಒಂದು ಪೆನ್ ಸ್ಟ್ಯಾಂಡನ್ನ ಇಟ್ಕೊಂಡಿದ್ದೆ. ಈಗ ಕುಬೇರನ ಮೇಲೆ ಇಟ್ಟಿದ್ದೀನಿ. ಈಗ ಈ ಗ್ಲಾಸ್ ಮೇಲೆ ಬುದ್ಧನ ಇಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬುದ್ಧನ ಕೆಳಗಡೆ ಈ ಪುಟಾಣಿ ಪುಟಾಣಿ ಬುದ್ಧ ಐಡಲ್ಸ್ನ ಇಡ್ತಾ ಇದ್ದೀನಿ. ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ಈ ರೀತಿಯಾಗಿ ತಗೊಂಡಿದ್ದೀನಿ. ಇವೆಲ್ಲವನ್ನು ನಾನು ಇಲ್ಲಿ ಜೋಡಿಸ್ತಾ ಇದ್ದೀನಿ. ನೆಕ್ಸ್ಟು ಕೆಳಗಡೆ ಗಾಜಿನ ಸ್ಟೆಪ್ ಮೇಲೆ ಮಾಮೂಲಿಯಾಗಿ ತೊಟ್ಲನ್ನೇ ಇಟ್ಟಿದ್ದೀನಿ. ನಾನು ಯಾವಾಗಲೂ ಇಡೋ ಹಾಗೆ ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟು ಈ ಕಡೆ ಗಾಜಿನ ಸ್ಟೆಪ್ ಮೇಲೆ ಒಂದು ಕಪಲ್ ಶೋ ಪೀಸ್ನ ಇಡ್ತಾ ಇದ್ದೀನಿ. ನೆಕ್ಸ್ಟು ಅದ್ರ ಕೆಳಗಡೆ ಇರುವಂತಹ ಒಂದು ಗಾಜಿನ ಸ್ಟೆಪ್ ಮೇಲೆ ನಾನು ಒಂದು ಫ್ಲವರ್ ಪಾಟನ್ನು ಇಡ್ತಾ ಇದ್ದೀನಿ. ಹಾಗೆ ಆ ಪಕ್ಕದಲ್ಲಿ ಒಂದು ಬಾತ್ಕೋಳಿಗಳನ್ನು ಇಡ್ತಾ ಇದ್ದೀನಿ. ಆ ಕಡೆ ಈ ಕಡೆ ಎರಡೂ ಕಡೆ ನಾನು ಈ ರೀತಿಯಾಗಿ ಇಡ್ತಾ ಇದ್ದೀನಿ.
ನೆಕ್ಸ್ಟ್ ಇಲ್ಲಿ ಕೆಳಗಡೆ TV ಪಕ್ಕದಲ್ಲಿ ಒಂದು ಪುಟಾಣಿ ಸೈಕಲ್ನ ಇಡ್ತಾ ಇದ್ದೀನಿ. ಮೊದಲಿಲ್ಲಿ ಶೋ ಪ್ಲ್ಯಾಂಟ್ಸ್ನ ಇಟ್ಟಿದ್ದೆ, ಅವು ಯಾಕೋ ಒಳಗಡೆ ಚೆನ್ನಾಗಿ ಬೆಳೀಲಿಲ್ಲ, ಹಾಗಾಗಿ ಹೊರಗಡೆ ಇಟ್ಬಿಟ್ಟಿದ್ದೀನಿ. ಈ ಸೈಕಲ್ ಬುಟ್ಟಿಗೆ ಈಗ ನಾನು ಒಂದು ಫ್ಲವರ್ ಪಾಟ್ನ ಇಡ್ತಾ ಇದ್ದೀನಿ. ಈ ಬುಟ್ಟಿಯಲ್ಲಿ ಫ್ಲವರ್ ಪಾಟು ಅವ್ರು ಕೊಡಲಿಲ್ಲ, ಹಾಗಾಗಿ ಎರಡು ತರಿಸಿದ್ನೆಲ್ಲ, ಒಂದು ಇದರಲ್ಲಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನನ್ನ ಹಸ್ಬೆಂಡ್ ವರ್ಕಿಂಗ್ ಟೇಬಲ್ ಮೇಲೆ ಈ 7 ಚಕ್ರ ಕ್ರಿಸ್ಟಲ್ ಮನಿ ಟ್ರೀನ ಇಡ್ತಾ ಇದ್ದೀನಿ. ಇದು ವಾಸ್ತುಗೂ ಸಹ ತುಂಬ ಒಳ್ಳೆಯದಂತೆ, ಹಾಗಾಗಿ ಅವ್ರ ವರ್ಕಿಂಗ್ ಟೇಬಲ್ ಹತ್ರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಈ TV unit right ಸೈಡ್ಗೆ ನಾನು ಖಾಲಿಯಾಗಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಈ ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಪವರ್ ಬ್ಯಾಂಕ್ ಎಲ್ಲ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಖಾಲಿಯಾಗಿ ಇರಲಿ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಮೀಶೋದಿಂದ ಕಡಿಮೆ ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಶೋ ಪೀಸಸ್ಸನ್ನು ತರಿಸ್ಕೊಂಡು ನನ್ನ TV ಯೂನಿಟನ್ನು ಈ ರೀತಿಯಾಗಿ ಡೆಕೋರೇಟ್ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ, ಇಷ್ಟ ಆಗಿದ್ದರೆ please do like, share, comment and subscribe to my channel. Thank you for watching my video. Have a nice day. Bye.